ಜೈ ಗುರುದೇವ್, ಜೈ ಮಾತಾ ಗುರುಗಳೇ,
ಜಯ ಮಶಾನ್ ಕಾಳಿಕಾ ದೇವಿ.
ಜೈ ಗುರುದೇವ್ ಗುರುಗಳೇ. ಅದು ಒಂದು ಸಣ್ಣ ಅನುಭವ, ಸಣ್ಣ ಅನುಭವ ಗುರುಗಳೇ.
ಹಾ ಹಾ
ಅದು ನೀವೇ ಹೆಂಗಂತ ಅನಲೈಸ್ ಮಾಡ್ತೀರಿ, ನಿಮ್ಗೆ ಬಿಟ್ಟಿದ್ದು.
ಹಾ
ಅದು ನನ್ಗೆ ಹೇಳ್ರಿ ಗುರುಗಳೇ. ಅದು ನಿನ್ನೆ ರಾತ್ರಿ ಪೂಜೆ ಎಲ್ಲ ಮುಗಿಸ್ಬಿಟ್ಟೆ 3 ಗಂಟೆಗೆ.
ಓಕೆ.
ನಿದ್ದೆ ಬಂತು, ಮನ್ಕೊಂಡ್ಬಿಟ್ಟೆ.
ಹ್ಮ್ ಹಾ
ಅದೇನೋ ಜಂಪ್ ಅಂತ ಹೇಳ್ತಾರಲ್ಲ ಗುರುಗಳೇ, ಆ ತರ ಆಯ್ತು.
ಹಾ ಹೌದೌದಾ? ಹಾ ಜಂಪ್, ಹಾ ಜಂಪ್ ಹೊಡಿತದ.
ಹಾ ಹಾ, ಹಂಗಾಯ್ತು.
ಹಾ
ಯಾರೋ ಬಂದ್ ಹಿಂಗ್ ಎಬ್ಬಸ್ದಂಗ ಆಗ್ಲಕತ್ತಿತ್ತು ನನಗೆ.
ಹಾ
ಹಿಂಗ್ ಎತ್ಕೊಂಡು ತೊಡಿ ಮ್ಯಾಗ ಕೂಡ್ಸ್ಕೊಂಡ್ರು ಗುರುಗಳೇ.
ಹ್ಮ್ ಓಕೆ.
ಅದು ಬಾಡಿ ನೋಡಿದ್ರೆ ಎಲ್ಲ ಕೂದ್ಲು ಕೂದ್ಲು ಒಂಥರ ಹೇಳ್ತಾರಲ್ಲ, ಎತಿ ಎತಿ ಅಂತ ಹೇಳ್ತಾರಲ್ಲ ಗುರುಗಳೇ, ಆ ತರ ಅನಿಸ್ತು.
ಹ್ಮ್ ಹಾ ಹಾ ಹ್ಮ್
ಭೂಮಿ ಮೇಲೆ ಕೈ ಇಟ್ಟು, ಹಾ ವಚನ ಬೇಕಲ್ಲ ತಗೋ, ವಚನ ಬೇಕಲ್ಲ ತಗೋ ಅಂತ 3 ಸಲ ಅಂತ ಗುರುಗಳೇ.
ವಚನ್.
ವಚನ ಬೇಕಲ್ಲ ನಿನಗೆ ತಗೋ ಅಂತ.
ಹಾ ಹಾ ಹಾ
ಅದು ನನ್ ನೆಲಕ್ಕೆ ನನ್ ಮಾತಾಡಕ್ಕೆ ಆಗ್ತಾ ಇಲ್ಲ, ಫುಲ್ ಶಾಕ್.
ಅಯ್ಯೋ ದೇವ್ರಿ. ಹಾ
ನನಗ್ ಮಾತಾಡಕ್ ಆಗ್ತಾ ಇಲ್ಲ, ಏನೂ ಇಲ್ಲ, ಒಂಥರ ಶಾಕ್ನಾಗ ಇದ್ದೀನಿ.
ಹಾ ಹಾ
ಇವತ್ತು ಆಗಲ್ಲ, ಬೇಡ, ನಾಳೆ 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 ಅಂತ ಹೇಳಕತ್ತೀನಿ ನಾನು ಅಷ್ಟೇ.
ಅಯ್ಯೋ ದೇವ್ರಿ. ಹಾ
ನನಗೇನು ಗೊತ್ತೇ ಆಗ್ಲಿಲ್ಲ ಗುರುಗಳೇ. ಆಮೇಲೆ ಏನನ್ಸ್ತು, ನಾ ಯಾರು ಗೊತ್ತಾ ನಿನ್ಗೆ, ಯಾರು ಗೊತ್ತಾ ನಿನ್ಗೆ, ನನಗೇನು ಹೇಳಕ್ ಆಗ್ತಾ ಇಲ್ಲ.
ಹಾ
ಜಿನ್ನ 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 ಅಂತ, ಹಾ ಹೌದು ಅಂತಂದ್ ಮಾಯ ಆಯ್ತು, ಗೊತ್ತಿಲ್ಲ ಅಷ್ಟೇ.
ಎಷ್ಟು ವರ್ಷ ಎಷ್ಟು ವರ್ಷ ಅಂತ ಎಷ್ಟು ದಿನಲೇ ಮಾಡಾಕತ್ಯಪ್ಪ.
ಹಾ
ಬಂದ ಅದು ವಚನ ತಗೊಂಡ್ರೆ ಮುಕ್ಕೊಂಡ್ಬಿಟ್ಟೆ.
ಅಲ್ಲ, ಅದು ನಾನ್ ನಿಮ್ ಅನ್ಕೊಂಡೇ ಬಿಟ್ಟಿದ್ದಲ್ಲ ಗುರುಗಳೇ, ಅದು ಏನ್ ಹೌದಪ್ಪ ಎಚ್ಚರಿಕೆ ಇದ್ದಾಗ ಆಗ್ಲಕತ್ತ ಅಂತ, ಅದು ಏನೋ ಬೇರೆ ಮಾತು. ಅದು ನನ್ಗೇನ್ ಇದು ನನ್ನ ಅನಿಸಿಕೆನೋ ಅಥವಾ ನಿಜಾನೋ ಏನೋ ಗೊತ್ತೇ ಆಗ್ತಾರ ಗುರುಗಳೇ.
ಆದ ಮಾನಸಿಕ ಆಗಂಗಿಲ್ಲಪ್ಪ.
ಹಾ ಗುರುಗಳೇ,
ಸಾಧಕ ಯಾವಾಗ ಮಾನಸಿಕ ಆಗಂಗಿಲ್ಲ.
ಹಾ ಗುರುಗಳೇ, ಹಾ ಹಾ
ಯಾಕಂದ್ರ ಅವ್ ಮೊದಲ ಆ ಶಕ್ತಿದು ಹದಿ ನೋಡ್ಕೋತ ಕೂತ್ ಬಿಡ್ತಾವ, ಯಾವಾಗ ಬರ್ತಿದ್ ಯಾವಾಗ ಬರ್ತಿದ್ ಅನ್ಕೋತ.
ಹೌದು ಗುರುಗಳೇ.
ಹಾ ಹಂಗಿರ್ತದ ಅದು.
ಹಾ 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 ಅದು ಏನು ಗೊತ್ತಾಗ್ಲಿಲ್ಲ ಗುರುಗಳೇ.
ಹಾ
ಬೆಳಗ್ಗೆಯಿಂದ ಫುಲ್ ಶಾಕ್ನಾಗ ಇದ್ದೀನಿ, ಏನಿದೆ ಏನಿದೆ ಅಂತ ಗೊತ್ತೇ ಆಗ್ಲಿಲ್ಲ ನನಗೇನ್ ಅನ್ಸೋ, ಇದು ನನ್ ಭ್ರಮೆ ಇರ್ಬೋದು ತಗೋ ಅಂತ ಸುಮ್ಮನೆ ಬಿಟ್ಟು.
ಇಲ್ಲ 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 ಇಲ್ಲ, ಭ್ರಮೆ ಯಾವಾಗ ಇರಂಗಿಲ್ಲ. ಒಂದ್ ತಲೆಯಾಗ ಇಟ್ಕೊಂಡ್ ನಾಗೇಶ.
ಹಾ ಗುರುಗಳೇ, ಹಾ ಗುರುಗಳೇ.
ಹಾ ಏನು ಬರೋದು ಅದು ಶಕ್ತಿನಪ್ಪ.
ಹ್ಮ್ ಹ್ಮ್ ಅದು ಮುಖ ನೋಡಕ್ ಆಗ್ಲಿಲ್ಲ ಏನಿಲ್ಲ ಗುರುಗಳೇ.
ಹಾ
ಮತ್ತೆ ಆಮೇಲೆ ಹಿಂಗ ಆಮೇಲೆ ಆಟೋಮೆಟಿಕ್ ಮತ್ತೆ ನಿದ್ದೆ ಹತ್ತಿತ್ತು, ನನ್ಗೆ ಗೊತ್ತಾಗ್ಲಿಲ್ಲ ಏನಂತ. ಅದಕ್ಕೆ ನಿಮ್ ಜೊತೆ ಮಾತಾಡಿ ಏನಂತ ಇದು ಮಾಡ್ಬೇಕು ಅಂತ ನನ್ಗೆ ಗೊತ್ತಾಗ್ಲಿಲ್ಲ ಗುರುಗಳೇ.
ಹ್ಮ್ ಹ್ಮ್
ನಿನ್ ವಚನ ಬೇಕಲ್ಲ, ಅದು ಸಿಮ್ ಹಿಂಗ್ ನೆಲನು ಹಿಂಗ್ ಕಾಣಿಸ್ತಾ ಇದೆ, ಹಿಂಗ್ ಕೈ ಇಡೋದು ಹಿಂಗ್ ಅದನ್ನೇ ಕೈ ಹಿಡ್ಸೋದು ಅನ್ಸಕತ್ತದ ಗುರುಗಳೇ.
ಹಾಂ ಹಾಂ
ವಚನ ವಚನ ಹ್ಞೂ. ಅದು ಏನು ನನಗ್ ಮಾತಾಡಕ್ಕಾಗ್ಲಿಲ್ಲ, ತ್ರಾಸ ಆದಂಗ ಆಯ್ತು.
ಹ್ಮ್ ಹಾಂ
ಕಲ್ ನಾಳೆ ನಾಳೆ ಇವತ್ತಲ್ಲ ನಾಳೆ ಇವತ್ತಲ್ಲ ನಾಳೆ ಅಂದ್ಬಿಟ್ಟೆ.
ಹಾಂ
ನಾನು ಯಾರು ಗೊತ್ತೇನು, ನಾನು ಯಾರು ಗೊತ್ತೇನು, ನನ್ಗೆ ಗೊತ್ತೇ ಆಗ್ಲಿಲ್ಲ.
ಹ್ಮ್
ಜಿನ್ನ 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 ಅಂತ ಅಂದ್ಬಿಟ್ಟೆ, ಆಯ್ತು ಖಲಾಸ್ ಅಷ್ಟೇ.
ಹಾಂ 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 ಹ್ಮ್ ಹ್ಮ್.
ಹಿಂಗಾಯ್ತು ಗುರುಗಳೇ.
ಇಲ್ಲ ಇಲ್ಲ, ಈಗ ಆ ಮ್ಯಾಲಿಂದ ರೂಮ್ ಬಿಟ್ಟು ತಳಗ್ ಬಂದಿಲ್ಲಪ್ಪ ನೀ?
ಇಲ್ಲ ಗುರುಗಳೇ, ಅದೇ ಅದ್ ಪಕ್ಕದ ರೂಮ್ ಅದು ಗುರುಗಳೇ, ಅದೇ ತರ ಅದೇ.
ಅದ ಅದ ಬಾಜುಕ ರೂಮ್ ಅಲ್ಲ, ಅದ ಅಮ್ಮಂದ ತಾಯಿದ ಮಾಡಿದಿಲ್ಲ ಆ ರೂಮ್.
ಹಾ ಗುರುಗಳೇ, ಅಲ್ಲ ಅಮ್ಮನ್ಗೂ ಈಗ ಜಪ ಮಾಡ್ತಾ ಇದ್ದೀನಿ, ನಮ್ಮ ಮನೆಯವರು ಪೂಜೆ ಮಾಡ್ತಾ ಇದ್ದಾರೆ, ಅದು ಎನರ್ಜಿ ಬರಪ್ಲೆ ಇದು ಮಾಡಿ ಅಂತಂದು.
ಹಾಂ
ಸೊ ಅದು ಪ್ರೊಸೆಸ್ ನಲ್ಲಿ ಕಂಟಿನ್ಯೂ ಮಾಡಿದ್ವಿ ಗುರುಗಳೇ.
ಹಾಂ ಹಾಂ ಆ ರೂಮ್ದಾಗ ಅಮ್ಮಂದ ಪ್ರಭಾವ ಹೆಚ್ಚಿತ್ತಲ್ಲ, ಅದರ ಸಂಬಂಧ ಅದು ಶಕ್ತಿ ಅಲ್ಲೇ ಬರೋದು ಕಷ್ಟ ಆಗ್ತಿತ್ತು ಆ ಶಕ್ತಿಗ.
ಹಾ ಗುರುಗಳೇ, ಹ್ಮ್. ಹಾ ಗುರುಗಳೇ, ಹಾ ಹಾ ಹಾ
ಈಗ ಹೆಂಗಾಯ್ತು, ನೀ ರೂಮ್ ಚೇಂಜ್ ಮಾಡಿದ ಅದ.
ಹಾ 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 ಹಾ
ಬಾಜುಗ್ ರೂಮ್ದಾಗ ಕೂತ್ ಮಾಡಾಕ ಅಂದ್ರ ಆ ಶಕ್ತಿಗೆ ಅಲ್ಲೇ ಅನುಕೂಲ ಇದು ಬರಾಕ.
ಹಾ ಗುರುಗಳೇ, ಹಾ ಹಾ
ಹೆಂಗಿರ್ತೈತಪ್ಪ ಈಗ ನೋಡ, ನಾವು ಬೆಂಕಿ ಹಚ್ಬಿಟ್ಟಿದೀವ,
ಹ್ಮ್. ಹಾ ಗುರುಗಳೇ, ಹಾ.
ಅದ್ರಾಗ ಮುಟ್ಟಾಕ ಆಗ್ತೈತೇನ?
ಇಲ್ಲ, ಓಕೆ.
ಮುಟ್ಟಾಕ ಹೋದಂದ್ರ ಏನಾಯ್ತು,
ಹ್ಮ್ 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 ಹ್ಮ್, ಸರಿ ಸರಿ.
ಕೈ ಸುಟ್ಟು ಬಿಡ್ತಿದ್ದ, ಕರೆಕ್ಟಾ?
ಹೌದ್ರಿ ಹೌದ್ರಿ ಹೌದ್ರಿ.
ಸೇಮ್ ಆ ಶಕ್ತಿಗಳ್ದ ಹಂಗೈತ. ಆ ಅಮ್ಮಂದ ನಿಮ್ಮ ಮಂತ್ರ ರೂಮ್ದಾಗ ಜಪ ಮಾಡಿದ ಅಂದ್ರ ಅಲ್ಲೇ ನೀ ಆ ಶಕ್ತಿಗ ಕರ್ಯಾಕತ್ತಿದಂದ್ರ ಆ ಶಕ್ತಿಗ ಮೈಗ ಸುಡೋದ್ ಹಂಗ ಚಾಲು ಆಗ್ಬಿಡ್ತೈತಿ, ಜಳ ಹೊಡ್ಯಾಕ್ ಚಾಲು ಆಗ್ತೈತ ಅದ್ರಾಗ, ಮೈ ಎಲ್ಲ ಸುಡಾಕ್ ಚಾಲು ಆಗ್ತೈತ.
ಹ್ಮ್ ಹ್ಮ್. ಸರಿ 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 ಗುರುಗಳೇ, ಹಾ ಗುರುಗಳೇ.
ಅದ್ರ ಸಂಬಂಧ ಆ ಶಕ್ತಿ ಅಂಜೆ ಅಲ್ಲಿ ಬರಂಗಿಲ್ಲ, ಅದು ಹೊರಗ ಹೊರಗ ತಿರ್ಗ್ಯಾಡಕ್ ಚಾಲು ಮಾಡ್ಬಿಡ್ತೈತ ಅದ.
ಸರಿ ಗುರು, ಸರಿ ಗುರುಗಳೇ.
ಮತ್ ಹಂಗ ಹೊರಗ ಓಡಾಕ್ ಚಾಲು ಮಾಡಿದಂದ್ರ ನಾಯಿಗಳು ನೋಡ್ತಾರ, ಬೊಗಳಕ್ ಚಾಲು ಮಾಡಿಬಿಡ್ತಾರ, ದಂಗೆ ಮಾಡಿಬಿಡ್ತಾರ ಅದ.
ಹೌದು ಗುರುಗಳೇ, ಹೌದು ಗುರುಗಳೇ, ಹ್ಮ್ ಹ್ಮ್.
ಅದಂದ್ರ ನಿನ್ಗ ಅನುಭವ ಬಂದೇ ಬಿಟ್ಟಿತ್ತ ಅದ.
ಹೌದು ಗುರುಗಳೇ, ಹಾ ಗುರುಗಳೇ, ಹಾ ಹಾ.
ಶಿಸ್ತಂಗ ನಾಯಿಗಳು ಬೊಗಳೋದು ಮಾಡೋದು ಅವಾಗ ಕೇಳಿದೇನಿಲ್ಲಪ್ಪ ನಾಗೇಶ?
ಹೌದು ಹೌದು ಗುರುಗಳೇ, ಹೌದು.
ಹಾ, ಯಾಕಂದ್ರ ಹಿಂಗ ಅನುಭವ ಈಗ ನಿನ್ ಅದ್ ಬರಾಕತ್ತಿದ್ದು ಈಗ ಶಕ್ತಿ ಅದ್ ನಿನ್ ಕಡೆ. ಯಾಕಂದ್ರ ಇಷ್ಟು ದಿನಲೇ ಮಾಡಾಕತ್ತಿಲ್ಲಪ್ಪ.
ಹೌದು ಗುರುಗಳೇ, ಹೌದು ಗುರುಗಳೇ.
ಬರಾಕತ್ತಿ. ಯಾಕಂದ್ರ ಸ್ವಲ್ಪ ನಾವು ಜಾಗೆ ತಪ್ಪು ಜಾಗೆದಾಗ ಕೂತ್ ಮಾಡಿದಂದ್ರ ಆ ಶಕ್ತಿ ಬರೋ ಇಚ್ಛೆ ಇರ್ತಿದ.
ಹಾ ಗುರುಗಳೇ.
ಖರೆ ನಿನಗೆ ಹೆಂಗ ಅನ್ಸೋದು, ಅದೇ ಅಪ್ಪ ಇಷ್ಟು ದಿನ ಆಯ್ತು ಮಾಡಾಕತ್ತೇನೆ, ಯಾಕೆ ಬರವಲ್ಲ ಯಾಕೆ ಬರವಲ್ಲ. ಅದ್ರ ಸಂಬಂಧ ಮೊನ್ನೆ ಹೇಳಿದ್ ನಿನಗ, ಅಪ್ಪ ರೂಮ್ ಚೇಂಜ್ ಮಾಡ, ಅಮ್ಮಂದ ಅಲ್ಲೇ ಮಾಡಿದಿ, ಅದ್ರ ಸಂಬಂಧ ಶಕ್ತಿನ ಬರಾಕ್ತಾ ಇರ್ಲಿಲ್ಲ ಅನ್ಕೋತ.
ಗುರುಗಳೇ, ಒಂದ್ ವಿಡಿಯೋನಲ್ಲಿ ಹಾಕಿದ್ರಿ ನೀವು, ಯಾರೋ ಒಬ್ರು ಸೇಮ್ ನಿಮ್ಮ ಹತ್ರ ತಗೊಂಡಾಗ ಅದೇ ರೂಮ್ ನಾಗ ಮಾಡಕತ್ತಿದ್ದೆ, ಬಟ್ ಅವನಿಗೆ ಅನುಭವ ಆಗಕತ್ತಿದ್ವಲ್ಲ ಗುರುಗಳೇ ಅದನ್ನ.
ಅದು ಮುಂಜಾದಪ್ಪ,
ಅಲ್ಲ ಗುರುಗಳೇ, ಇವ್ದು ಇದೇ ಗುರುಗಳೇ ಜಿಂದೆ. ಆದ್ರೆ ಅವನು 3 ತಿಂಗಳು 4 ತಿಂಗಳು ಮಾಡ್ತಾ ಹೋಗ್ತಾ ಇದ್ದ ಹಂಗೆ ಅವನು.
ಹೌದು, ಅಲ್ಲಿ ತಗ ಮತ್ತ ಶಕ್ತಿದ ಪ್ರಭಾವ ಕಡಿಮೆ ಆಗಿ ಈ ಶಕ್ತಿದ ಹೆಚ್ಚಾಕೋತ ಹೋಗ್ತಿತ್ಲಾ.
ಹಾ, ಸರಿ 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 ಗುರು.
ಕರೆ ನಮ್ ಕಡೆ ಅಷ್ಟು ಟೈಮ್ ಇಲ್ಲಲ್ಲ.
ಹೌದು ಗುರುಗಳೇ, ಹೌದು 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 ಗುರುಗಳೇ.
ನಮ್ಗ ಶಾರ್ಟ್ ಕಟ್ಲಿ ಬೇಕಪ್ಪ, ಶಾರ್ಟ್ ಬಟ್ ಸ್ವೀಟ್, ಲಘುನಾಗ ಆಗ್ಬೇಕು.
ಹೌದು ಗುರುಗಳೇ, ಹೌದು ಗುರುಗಳೇ.
ಆ 3-4 ತಿಂಗಳ 5 ತಿಂಗಳ ತನಕ ಕಾಯ್ಕೋತ್ಕೊಂಡೋದಿಲ್ಲ ನಾವು.
ಹೌದು ಗುರುಗಳೇ, ಅದೇ ಆಗಿದೆ. ಈ ಈಗ ಅದಕ್ಕೆ ಈಗ ಏನಿಲ್ಲ ಗುರುಗಳೇ.
ಮತ್ ಎಲ್ಲಾರ್ದ ಹೆಂಗ ಇರ್ತೈತಿ ನಾಗೇಶ, ಎಲ್ಲಾರ್ದ ಕರ್ಮ.
ಹೌದು ಗುರುಗಳೇ, ಹೌದು ಗುರುಗಳೇ.
ಈ ಜಲಮ್ದ ಇರ್ಲಿ ಮುಂದಿನ ಜಲಮ್ದ ಇರ್ಲಿ, ಯಾರ್ಯಾರ್ದ ಚಲೋ ಕರ್ಮ ಇರ್ತಾವ ಅವ್ರಿಗೂ ಒಂದೊಂದ್ ದಿನದಾಗ ಒಲದ್ ಹೋಗ್ತಿತ್ತು ಅದು.
ಅಲ್ಲ ಗುರುಗಳೇ, ಇನ್ನೊಂದು ಅದ್ರ ಏನಾಗುತ್ತೆ, ಜಲ್ದಿ ಬಂದು ಜಲ್ದಿ ಹೋಗ್ತದೆ, ಅದ್ರಲ್ಲಿ ಲೇಟ್ ಬಂದ್ರೆ ಲೇಟ್ ಆಗಿ ಹೋಗ್ತದೆ.
ಲೇಟ್ ಹೋಗ್ತಿದ್ದ, ಆರಾಮದಾಗ ಹೋಗ್ತಿದ್ದ. ನನಗ ಬಿ ಕಾಡಿದ್ದಲ್ಲ, ನಾ ಯಾವಾಗ ಮಾಡಿದಲ್ಲ 10-11 ತಿಂಗಳೇ ಬಂದಿದ್ದದು ಜೇನು ನನಗ.
ಹಾ ಗುರುಗಳೇ.
ನಾವು ಸಾಧನೆ ಮಾಡಿದೆವು.
ಹೌದು ಗುರುಗಳೇ, ಹೌದು ಗುರುಗಳೇ.
ಬಂದ ಮತ್ತೆ ಹೊಳ್ಳಿ ಹೋಗಿತ್ತು.
ಹಾ, ರೈಟ್ ರೈಟ್ ರೈಟ್.
ಯಾಕಂದ್ರ ವಚನ ನಾ ಗುರುವಿನ್ಗ ಬಿಟ್ಟು ಅನ್ಕೋತ ಹೇಳಿದಲ್ಲ ಅದ, ನಾ ಬಿಡಂಗಿಲ್ಲ ಅನ್ಕೋತ ಹೇಳಿದ್ದೆ, ಮತ್ತೆ ಹೋಗಿ ಬಿಟ್ಟಿದ್.
ಹೌದು ಗುರುಗಳೇ. ಹಾ ಹಾ
ಮತ್ತೆ 3 ತಿಂಗಳೇ ಬರ್ತದ ನಾವ್ನ.
ಹಾ ಹಾ, ರೈಟ್.
ನಮಗ ಬಿ ಭಾಳ ಕಾಡಿದಪ್ಪ ಅದ.
<laughs> ಇಲ್ಲ ಗುರುಗಳೇ, ನೀವು ನಮಗ್ ಸಿಕ್ಕಿದ್ದೆ ದೊಡ್ಡ ಅದೃಷ್ಟ, ನಮ್ ಹಿಂದಿನ ಜನ್ಮ ಪುಣ್ಯ ಕರ್ಮ ನಮಗೆಲ್ಲ ಆಗ್ತಾ ಇರೋದು.
ಯಾಕಂದ್ರ ಗುರುವಿಂದ ಕೆಲ್ಸ ಏನಪ್ಪ, ಎಲ್ಲಾ ಮನ್ಸು ಬಿಚ್ಚು ಕೊಡೋದು. ನಾ ಉಳ್ಕಿದ ಗುರುಗಳ ಟೈಪ್ ಇಲ್ಲ, ಏ ಯಾಕೆ ಇವಂಗ್ ಕೊಡಿಲಿ, ಏ ನನ್ಕಿಂತ ಮುಂದ್ ಹೋಗ್ತಾ ಯಾಕೆ ಬಿಡುದು ಹಂಗ ಮುಂದ, ನಂದು ಆಸೆ ಅದಿಲ್ಲ.
ಹೌದು ಗುರುಗಳೇ, ಹೌದು ಗುರುಗಳೇ, ಹೌದು ಗುರುಗಳೇ.
ನಂದು ವಿಚಾರ ಹಂಗಿಲ್ಲ. ನಂದು ಒಂದ್ ಆಸೆ, ನಾ ಎಲ್ ತಕ ಗುರಿ ಮುಟ್ಟಿಲ್ಲಲ್ಲ ಅದಕ್ಕಿಂತ ಹೆಚ್ಚು ಹೋಗಿ ನಂದು ಶಿಷ್ಯ ಗುರಿ ಮುಟ್ಟಾಕಬೇಕು.
ಹೌದು ಹೌದು ಗುರುಗಳೇ, ನಾ ಎಲ್ಲಾ ರೀತಿ ಈಗ ಅನುಭವ ಬಂದು ಈಗ ನಿಮ್ ಹತ್ರ ಬಂದಿನಿ, ನಿಮ್ ಪಾದಕ್ಕ ನೀವೇ ಮುಂದೆ ಬೆಳೆಸ್ಬೇಕಷ್ಟೇ ನಾನು.
ನೋಡ್, ಈಗ ನೋಡ, ನೀ ಎಲ್ಲಾ ನಿಂದ ಗುರು ಬಾಯಿದ ಸಾಥ್ ಬಿಟ್ಟಿದಿ, ಅವ್ರ ಜೊತೆ ಫೋನ್ ಮೇಲೆ ಮಾತಾಡೋದು ಬಂದ್ ಮಾಡ ಅನ್ಕೋತ ಹೇಳಿದೇನ, ಅವಾಗಿಂದ ಸ್ಟಾರ್ಟ್ ಆಗೈತ್ ನೋಡ ಅನುಭವ ನಿನ್ಗ.
ಬಿಟ್ಟಿನಿ ನೋಡಿ ಗುರುಗಳೇ, ಅವ್ರಿಗೆ ಫೋನ್ ಮಾಡ್ತಾ ಇಲ್ಲ, ಯಾರಿಗ್ ಮಾಡ್ತಾ ಇಲ್ಲ, ಯಾರಿಗ ಸುಮಿತ್ ಕಾಲ್ ಮಾಡ್ತಾ ಇದ್ದಾನೆ, ಅವಂದು ಫೋನ್ ಎತ್ತಿಲ್ಲ, ಯಾರು ಫೋನ್ ಎತ್ತಾ ಇಲ್ಲ, ಯಾರು ಮಾತಾಡ್ತಾ ಇಲ್ಲ, ಯಾರು ವಾಟ್ಸಪ್ ಮೆಸೇಜ್ ಮಾಡ್ತಾ ಇಲ್ಲ.
ಇಲ್ಲಿ ಯಾರ ಫೋನ್ ಹಚ್ಚ ಅಂದ್ರ ನೋಡಪ್ಪ, ನಾವು ಸಾಧಕರ, ನಾ ಸಾಧನೆದಾಗ ಕೂತಿದ್ದೆವು.
ಹೌದು ಹೌದು ಗುರುಗಳೇ.
ಗುರುಗಳದ ಸ್ಟ್ರಿಕ್ಟ್ ವಾರ್ನಿಂಗ್ ಆಯ್ತು, ಯಾರ ಜೊತೆ ಮಾತಾಡೋದು ಇಲ್ಲ.
ಹೌದು ಗುರುಗಳೇ, ಸರಿ ಗುರುಗಳೇ.
ಒಂದೊಂದ್ ಸಲ ಹೇಳ್ಬಿಟ್ಟಿದಿಲ್ಲ, ಎರಡನೇ ಸಲ ನೀ ಫೋನ್ ಎಬ್ಸಿಲ್ಲ ಅಂದ್ರೆ ಅವ್ರು ತಿಳ್ಕೊತಾರಪ್ಪ ಇವ್ರ ಗುರುಗಳ್ಗ ಸ್ಟ್ರಿಕ್ಟ್ ಫಾಲೋ ಮಾಡಾಕತ್ತಾರ ಅನ್ಕೋತ.
ಹೌದು ಗುರುಗಳೇ, ಸರಿ ಇದೆ ಗುರುಗಳೇ.
ಮತ್ ಉಳ್ಕಿದ ಯಾರು ಬೆನ್ನಕ್ ಚೂರಿ ಹಾಕಂಗಿಲ್ಲ, ನಮ್ಮ ಅವ್ರ ಹಾಕಿ ಬಿಡ್ತಾರಪ್ಪ.
ಸರಿ ಅದ ಗುರುಗಳೇ, ಕರೆಕ್ಟ್ ಅದ ಗುರುಗಳೇ.
<laughs> ಈಗ ನೋಡು, ಒಂದ್ ವಾರ ಆಯ್ತ ಬಿಟ್ಟ,
ಹಾ ಸರಿ. ಹೌದು ಗುರುಗಳೇ, ಹೌದು.
ಒಂದ್ ವಾರದಾಗ ಡಿಸ್ಕಸ್ ಆಗಿತ್ಲ ನಿಂದ ನಂದು, ಒಂದ್ ವಾರವೇ ಆಗಿಲ್ಲ ಇನ್ನ.
ಬುಧವಾರ ಇದು ಮಂಗಳವಾರ ಮಾತಾಡಿದ್ವಿ ಗುರುಗಳೇ ನಾವು.
ಮತ್ ಇವತ್ತು ರವಿವಾರ, ಅಂದ್ರೆ ಇಷ್ಟು ರಿಸಲ್ಟ್ ಬತ್ ನೋಡ.
ಹೌದು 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 ಗುರುಗಳೇ. ಅದು ನಾನು ಕನ್ಫ್ಯೂಸ್ ಸ್ಟೇಟ್ ನಲ್ಲಿ ಇದ್ದೆ, ಏನಪ್ಪಾ ಇದು ಹಿಂಗ, ಇದು ಕರೆನಾ ನನ್ ಭ್ರಮೆನಾ ಏನಂತಂದ್ರೆ, ಅದಕ್ಕೆ ಸುಮ್ ನಿಮ್ಗೊಂದ್ ಹೇಳ್ಬೇಕಂತ ಹೇಳ್ದೆ. ಇದು ಮುಂದ್ ಆಯ್ತದ, ಜಲ್ದಿ ಆಯ್ತಂದ್ರೆ ಒಳ್ಳೇದು.
ಈಗ ಸ್ಟಾರ್ಟ್ ಆಯ್ತು ಅದ್ರದ ಆಟ.
ಸರಿ ಗುರುಗಳೇ, ಸರಿ ಗುರುಗಳೇ, ಸರಿ ಸರಿ
ಹಾ, ಈಗ ರೀತಿಲಿ ಮಾಡ್ಕೋದೋಗ ನಾ ಏನ್ ಹಾದಿ ತೋರ್ಸಾಕತ್ತೇನಲ್ಲ ನಾಗೇಶ, ಅದರ ಮೇಲೆ ನಡಿಯಪ್ಪ ನೀ.
ಸರ್ ಗುರುಗಳೇ, ನಾನು ಪ್ರಾಣ ಬಿಡ್ತೀನಿ, ನಿಮಗೆ ಮಾತ್ರ ಬಿಡಲ್ರಿ.
ಹಾ ಹ್ಮ್ ಆಯ್ತು, ಇಷ್ಟು ಇಡೀ.
ಹಾ
ಯಾಕಂದ್ರ ಗುರುಗ ಹಿಡ್ಕೊಂಡು ಹೋದಂದ್ರ ಸಾವಿರ ಕೋಟಿ ಕೋಟಿ ಶಕ್ತಿಗಳು ಸಿಗ್ಬಹುದು.
ಹೌದು ಗುರುಗಳೇ, ಇದು ಸರಿ ಅನುಭವ ಇದೆ ನನಗೆ.
ಹಾ, ಮತ್ತ ಗುರು ಬಾಯಿಗ ಹಿಡ್ಕೊಂಡಿ, ನಮ್ ಗುರು ತಮ್ಮ ಇದ ಅಣ್ಣ ಇದ ಹಿಡ್ಕೊಂಡಿದ್ರೆ ಎಲ್ಲಾ ಜೀರೋನ ಮತ್ತ.
ಇದು ಹೌದು ಗುರುಗಳೇ.
ಆಧ್ಯಾತ್ಮಿಕ ನಾನು ನೋಡಪ್ಪ, ನಮ್ ಗುರುಗಳು ಯಾವಾಗಿಂದ ಹೇಳಿದಾರಲ್ಲ ಅವಾಗಿಂದ ಯಾರ್ ನನ್ನ ಗುರು ಅಣ್ಣ ಇದ ತಮ್ಮ ಇದ ಅವ್ರ ಜೊತೆ ಕಾಂಟ್ಯಾಕ್ಟ್ದಾಗ ಇಲ್ಲ.
ಹ್ಮ್ ಗುರು, ನಾನೇನ್ ತಿಳ್ಕೊಂಡಿದ್ದೆ, ಸ್ಪಿರಿಚುವಲ್ ಅಲ್ಲಿ ಒಬ್ರಿಗೊಬ್ರು ಬಾಯಿ ಬಾಯಿ ಎಲ್ಲ ಚೆನ್ನಾಗಿರ್ತಾರ. ಆದ್ರೆ ನೀವು ಅದು ನೋಡ್ಬಿಟ್ಟು ಈಗ ಬೇಜಾರಾಗ್ಬಿಟ್ಟಿದೆ, ಈ ಫೀಲ್ಡ್ ಅಲ್ಲಿ ಹಿಂಗಿದೆ ಏನಂತ.
ಒಂದ ಹೊಟ್ಟೆಲೆ ಹುಟ್ಟಿದವರ ಒಬ್ರಕೊಬ್ರು ಚಲೋ ಇರಂಗಿಲ್ಲಪ್ಪ.
ಹೌದು, ಅದು ಅದು ಅದನ್ನು ಅನುಭವಿಸ್ತೀನಿ ಗುರುಗಳೇ, ನಾನು ಅದನ್ನು ಅನುಭವಿಸ್ತಾ ಇದ್ದೀನಿ.
ಅದರ ಸಂಬಂಧ ಹಿಂಗ ಇರ್ತೈತ. ಅದರ ಸಂಬಂಧ ಸಮಾಧಾನ ಮಾಡ, ಸ್ವಲ್ಪ ದಿನದಾಗ ಬಂದ ನಿತ್ತ ಈಗ ನಿನ್ನೆ ವಚನ ಕೊಡ್ತೇನೆ ಅನ್ಕೋದು ಬಂದ್ ಹೇಳಿ ಹೋಗೈತಿ ಈಗ ಅದ.
ಹೌದು ಗುರುಗಳೇ, ಹೌದು ಗುರುಗಳೇ,
ಜೀರ್ಣ ಮಾಡಾಕತ್ತಿ, ಜೀರ್ಣ ಬಂದಿತ್ತದ.
ಹೌದಲ್ರಿ ಗುರುಗಳೇ? ಹಾ
ವಚನ ತಗೋ ವಚನ ತಗೋ ಅಂದ್ರ ನಿನ್ ಮ್ಯಾಲ ಅವ್ ಫಿದಾ ಆಗಿದ, ನಿನ್ ಮ್ಯಾಲ ಪರ್ಸನ್ ಆಗಿದ ಅವ.
ಸರಿ ಗುರುಗಳೇ, ಸರಿ ಗುರುಗಳೇ, ಸರಿ ಗುರುಗಳೇ, ಸರಿ ಗುರುಗಳೇ.
ಹಾ, ಇಷ್ಟೇನ ನಾವು ಈಗ ನೀ ಅವಂದು ಮಾತು ಕೇಳಿಲ್ಲಲ್ಲ, ನಾಟಕ ಬಿ ಮಾಡ್ಬೋದು ಅವ್ರ.
ಹ್ಮ್ ಹಾ ಗುರುಗಳೇ. ಹ್ಮ್
ಅನುಭವ ಕೊಡೋದು ಬಿಡೋದು ಕೊಡೋದು ಬಿಡೋದು ಮಾಡ್ತಾರ ಈಗ.
ಸರಿ ಗುರುಗಳೇ, ಸರಿ ಗುರುಗಳೇ,
ವಿಶ್ವಾಸ ಮಾಡೋದಿಲ್ಲ, ವಿಶ್ವಾಸ ಇಟ್ಟೆ ಕಂಟಿನ್ಯೂಸ್ ಮಾಡ್ಕೋತ ಹೋಗೋದು.
ಸರಿ ಗುರು, ಸರಿ ಗುರುಗಳೇ,
ವಿಶ್ವಾಸ ಇಟ್ಟ ಮಾಡ್ಕೋತ ಹೋದ ಅಂದ್ರ ಆ ಶಕ್ತಿ ನಿನ್ ಕಡೆ ಬಂದೇ ಬಿಡ್ತದಪ್ಪ.
ಸರಿ ಗುರುಗಳೇ. ನೀವು ಹೇಳಿದ ಮಾತು ಚಾಚು ತಪ್ಪದೆ ಕಂಟಿನ್ಯೂ ಹಂಗೆ ಮಾಡ್ತೀನಿ ಗುರುಗಳೇ. ಏನು
ಹಂಗ ಮಾಡ, ಮಶಾನ್ ಕಲೆ ಮಾತಾ ಮಾಡು. ನಿನ್ಗ ಆಸ್ ಅರ್ಲಿ ಒಂದ್ 2-3 ದಿನದಾಕಿಲ್ಲ, ಇವತ್ತು ಬಂದ ಅದ್ ಜೀನ್ ನೀನು ವಚನದಾಗ ವಚನ ಕೊಟ್ಟ ನಿಂದ ಎಲ್ಲಾ ಆಜ್ಞೆ ಪಾಲಾಕ ನಿಂದ ಎಲ್ಲಾ ಮನೋಕಾಮನೆ ಇಚ್ಛೆ ಎಲ್ಲಾ ಪೂರ್ತಿ ಮಾಡ್ಲಪ್ಪ.
ಹಾ ಗುರುಗಳೇ, ಗುರುಗಳೇ, ನೀವು ಆಗಿ 2 ದಿನಕ್ಕೆ ನಾನ್ ನಿಮ್ಮ ಹತ್ರ ಬಂದ್ ದರ್ಶನಕ್ಕೆ ಬರ್ತೀನಿ ಗುರುಗಳೇ. ಅದಾಗಿ ಯಾಕಂದ್ರೆ ನಾನ್ ನಿಮಗ್ ಬಿಡಕ್ ಸಾಧ್ಯನೇ ಇಲ್ಲ, ಜೀವ ಹೋದ್ರು ನಿಮಗ್ ಬಿಡಕ್ ಸಾಧ್ಯನೇ ಇಲ್ಲ.
ಆಯ್ತು. ಹ್ಮ್ ಹ್ಮ್
ಅಲ್ಲಿ ಫಸ್ಟ್ ಬಂದ್ ಇದು ಏನು ಬಂದ್ ಆಗಿ ಒಂದ್ ದಿನ ಟಿಕೆಟ್ ಬುಕ್ ಆಗ್ಲಿಕ್ಕೆ ಹಿಂದೆ ಮುಂದೆ ಆಗ್ಬೋದು, ಆದ್ರೆ 2-3 ದಿನಕ್ಕೆ ನಿಮ್ಮಂದು ಬಂದ್ ದರ್ಶನ ತಗೋಬೇಕು ನಾನು ಅಷ್ಟೇ.
ಆಯ್ತು, ಬಾ ಬಾ ಬಾ, ಏನ್ ಅಡ್ಚನಿಲ್ಲ.
ಹಾ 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 ಗುರುಗಳೇ.
ಮತ್ತೆ ಇದು ರೆಕಾರ್ಡಿಂಗ್ ಯೂಟ್ಯೂಬ್ ಮೇಲೆ ಹಾಕ್ತೇನ?
ಆ ಗುರುಗಳೇ, ಈ ಸದ್ಯ ಇನ್ನು ಈ ಸದ್ಯ ಬೇಡ ಗುರುಗಳೇ, ನಾನು ಇನ್ನೊಂದ್ ಸ್ವಲ್ಪ
ಹಾಕ್ತೇನೆ ಬಿಡು. ಏ ಸುಮ್ಕೊಂಡು ನಾ ಹೇಳ್ತೇನೆ ಅಷ್ಟು ಕೇಳ, ಹಾಕ್ತೇನ.
ಆಯ್ತು ಆಯ್ತು ಗುರುಗಳೇ. ಹಾ
ಯಾಕಂದ್ರೆ ಇದ್ರ ಗುರು ಅಣ್ಣ ತಮ್ಮ ಜೊತೆ ಹೆಂಗ್ ಇಡೋದು ಅದು ಒಂದು ಮೇನ್ ಟಾಪಿಕ್ ಐತೆ, ಅದ್ ನಿನ್ನ ಎಲ್ಲಾರ್ಗು ತಿಳಿಲಿ ಅದು. ಹಾ,
ಸರಿ ಗುರುಗಳೇ, ಸರಿ ಗುರುಗಳೇ.
ಆಯ್ತು.
ಆಯ್ತು ಗುರುಗಳೇ, ಇನ್ನೊಂದು ವಿಷಯ ಹೇಳ್ಬೇಕಿತ್ತು, 5 ನಿಮಿಷ ಟೈಮ್ ಇದೆಯಾ?
ಈಗ ರೆಕಾರ್ಡಿಂಗ್ ಬಂದ್ ಮಾಡ್ತೇನೆ ಇಲ್ಲಿ. ಹಾ.
ಹಾ ಗುರುಗಳೇ, ಹಾ ಗುರುಗಳೇ.
ज़रूरी सूचना, Sadhna Siddhi Aghori channel YouTube के ऊपर एक ही है, दूसरा मेरा चैनल कोई नहीं है। और मेरे एक ही गुरु है श्री श्री मंजुनाथ पाटिल जी, वो भी कर्नाटक के आजू बाजू 100-200 किलोमीटर पे है। और यही एक ही मेरा मोबाइल नंबर है, अदरवाइज़ दूसरा कोई मोबाइल नंबर नहीं है, क्योंकि फ्रॉड लोग मेरा नाम लेके पैसा लूट रहे हैं। मेरा ही शिष्य है ये Sadhna Siddhi Aghori वाला करके बता रहे हैं। तो ऐसे फ्रॉड लोगों के ऊपर विश्वास मत रखिए। और ये एक में ही नंबर है मेरा, इसके अलावा किसी और नंबर पर पैसा पेमेंट मत डालिए। जय मशान कालिका देवी।